ಆಕಾಶವಾಣಿ ಹಾಸನ ಕೇಂದ್ರ ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಯುವವಾಣಿ.
ಕೇಳುಗರೆ, ಇಂದಿನ ಯುವವಾಣಿಯಲ್ಲಿ ಕೇಳಿ ಆಕಾಶವಾಣಿಗೆ ತೊಂಬತ್ತು ವರ್ಷ ತುಂಬಿದ ಸಂದರ್ಭದಲ್ಲಿ ಯುವಜನತೆಯತ್ತ ಆಕಾಶವಾಣಿ ಚಿತ್ತ ಕಾರ್ಯಕ್ರಮದಡಿಯಲ್ಲಿ ಆಕಾಶವಾಣಿ ಹಾಸನ ಹಾಗೂ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಸನ ಸಹಯೋಗದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ.
ಆದರೇನು ವಯಸ್ಸು ತೊಂಬತ್ತು, ಆದರೇನು ವಯಸ್ಸು ತೊಂಬತ್ತು, ಎಂದೂ ನಿಲ್ಲದ ನನ್ನ ರಾಗವೇ ಎಲ್ಲ ಕೇಳುಗರ ಮನಸ್ಸಿನ ಹುಮ್ಮಸ್ಸು. ವಯಸ್ಸು ಕೇಳುಗರಿಗಿರಬಹುದು, ಆದರೆ ಸದಾ ಹಾಡುವ ಮಾತನಾಡುವ ನನ್ನ ಮಧುರವಾದ ಧ್ವನಿಗಲ್ಲ. ನಾನು ಬರೀ ಸ್ವರಪೆಟ್ಟಿಗೆಯಲ್ಲ, ಎಲ್ಲ ಕೇಳುಗರ ಅಂತರಾಳದ ಒಂದು ಆಳವಾದ. ಎಲ್ಲರಿಗೂ ಶುಭೋದಯ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ, ಆಕಾಶವಾಣಿ ಹಾಸನ ಮತ್ತು ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಸನ ಇವರ ಸಹಯೋಗದೊಂದಿಗೆ ಆಕಾಶವಾಣಿಗೆ ತೊಂಬತ್ತು ವರ್ಷ ತುಂಬಿದ ಸಂದರ್ಭದಲ್ಲಿ ಯುವ ಜನರತ್ತ ಆಕಾಶವಾಣಿ ಚಿತ್ತ ರಸಪ್ರಶ್ನೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ಪ್ರಾರ್ಥನೆ ಮಾಡಲು ಬರುತ್ತಿದ್ದಾರೆ ತೃತೀಯ ವರ್ಷದ ಮಾನ್ಯ ಅವರಿಂದ.
ಜಗದಂಬೆ ಭಗವತಿ ಮಯೂರವಾಹಿನಿ ತ್ರಿಜಗಪುರೆ ವಿಮಲಹಾಸ್ಯ ವಿಶ್ವಮೋಹಿನಿ ವಾಣಿ ಸರ್ವವೇಣಿ ಸುಕಲ್ಯಾಣಿ ಶಾರದೆ ಗಿರ್ವಾಣಿ ಬ್ರಹ್ಮರಾಣಿ ವೀಣಪಾಣಿ ಶಾರದೆ ಚಂದ್ರಕಿರಣ ಕೋಟಿ ವಿಪ್ರಾಜರಾಜಿತೆ ಭೂಮಂಡಲಾದಿನಾಯಿಕೆ ಬ್ರಹ್ಮಾಂಡ ನಾಯಿಕೆ ಜಗದಂಬೆ ಭಗವತಿ ಮಯೂರವಾಹಿನಿ ತ್ರಿಜಗಪುರೆ ವಿಮಲಹಾಸ್ಯ ವಿಶ್ವಮೋಹಿನಿ.
ಪ್ರಾರ್ಥನೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಮಾನ್ಯ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಅತಿಥಿಗಳನ್ನು ಸ್ವಾಗತಿಸಲಿದ್ದಾರೆ ಕನ್ನಡ ವಿಭಾಗದ ಮುಖ್ಯಸ್ಥರು ರಾಮೇಗೌಡ ಸರ್.
ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಶೇಷ ಕಾರ್ಯಕ್ರಮ ನಮ್ಮ ಆಕಾಶವಾಣಿಯವರಿಂದ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಯುವಜನರತ್ತ ಆಕಾಶವಾಣಿಯ ಚಿತ್ತ ಅನ್ನುವಂತಹ ತೊಂಬತ್ತು ವರ್ಷದ ಹರೆಯದ ಆಕಾಶವಾಣಿ ಹಾಸನ ಅದಕ್ಕೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸುತ್ತಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಮತ್ತು ಗೌರವವನ್ನು ಹೆಚ್ಚಿಸ್ತಾ ಇದೆ. ಹಾಗೆಯೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕಾಲೇಜಿನ ಪ್ರಾಂಶುಪಾಲರಾದಂತಹ ಪ್ರೊಫೆಸರ್ ಕವಿತಾ ಮೇಡಮ್ ಅವರಿಗೆ ಈ ಕಾರ್ಯಕ್ರಮದ ಹಾಗೂ ಎಲ್ಲ ಮಕ್ಕಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು, ಕಾರ್ಯಕ್ರಮದ ಮುಖ್ಯಸ್ಥರು ಆಗಿರುವಂತಹ ಶ್ರೀಮತಿ ಸುಜಾತ ಎಫ್ ತಳವಾರ್ ಅವರು ಪ್ರತಿ ಬಾರಿ ಕೂಡ ನಮ್ಮ ಕಾಲೇಜಿಗೆ ಪ್ರೀತಿಯಿಂದ ಬರ್ತಾರೆ, ನಮ್ಮ ಮಕ್ಕಳನ್ನ ಶುಭ ಕೋರ್ತಾರೆ. ಅಂತಹ ಒಳ್ಳೆಯ ಮನಸ್ಸಿರುವಂತಹ ಸುಜಾತ ಮೇಡಮ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ವಾಗತ ಮೇಡಮ್. ಹಾಗೆಯೇ ಕಾರ್ಯಕ್ರಮದಲ್ಲಿರುವಂತಹ ಶ್ರೀಯುತ ಪಿ ಎಂ ರಾಜು ಅವರು, ಇಂಜಿನಿಯರು, ಆಕಾಶವಾಣಿ, ಇವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಕಾಲೇಜಿನ ಪರವಾಗಿ, ಪ್ರಾಂಶುಪಾಲರ ಪರವಾಗಿ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಸರ್. ಹಾಗೆಯೇ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದ ನಿರೂಪಕರಾಗಿ ಆಕಾಶವಾಣಿಯ ಸಿಬ್ಬಂದಿಗಳಾಗಿರುವಂತಹ ಶ್ರೀಯುತ ಷಣ್ಮುಖ ಸರ್ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೂ ಕೂಡ ಕಾಲೇಜಿನ ಪ್ರಾಂಶುಪಾಲರ ಪರವಾಗಿ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಸರ್. ಹಾಗೆಯೇ ಕಾರ್ಯಕ್ರಮದಲ್ಲಿ ಶ್ರೀಮತಿ ಲಿಖಿತಾ ಮೇಡಮ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಈ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಮೇಡಮ್. ಹಾಗೆಯೇ ನಮ್ಮ ಕಾಲೇಜಿನ I Q S C ವಿಭಾಗದ ಸಂಯೋಜಕರಾದಂತಹ, ಸಂಚಾಲಕರಾದಂತಹ ಪ್ರೊಫೆಸರ್ ಯೋಗೇಶ್ ಎಸ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಸರ್. ಹಾಗೆಯೇ ಮನೆಯಿಂದನೂ ಕೂಡ ನಮ್ಮೊಂದಿಗಿದ್ದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಎಲ್ಲ ಕಾರ್ಯಕ್ರಮದ ಆಯೋಜನೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರುವಂಥವರು ಪ್ರೊಫೆಸರ್ ಮನೋಹರ್ ಸರ್, ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರು. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಸರ್. ಹಾಗೆಯೇ ನಮ್ಮ ವಿಭಾಗದ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ವೆಂಕಟೇಶ್ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಸರ್. ಹಾಗೆಯೇ ನಮ್ಮ ವಿಭಾಗದ ಕನ್ನಡ ವಿಭಾಗದ ಮತ್ತೊಬ್ಬ ಅಧ್ಯಾಪಕಿ ಶ್ರೀಮತಿ ಶಿಲ್ಪಶ್ರೀ ಮೇಡಮ್ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಸರ್ ಅಂತೇಳಿ. ವಿಶೇಷ ಕಾರ್ಯಕ್ರಮದ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂಥ ನಮ್ಮ ಪ್ರೀತಿಯ ಮಕ್ಕಳು, ಕನ್ನಡ ವಿಭಾಗ ಮತ್ತು ಪತ್ರಿಕೋದ್ಯಮ ವಿಭಾಗದ ಎರಡೂ ವಿಭಾಗದ ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಾ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಿರುವಂತಹ ನಮ್ಮ ಆಯ್ದ ಮಕ್ಕಳಿಗೆ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದೀವಿ, ಯಾವುದೇ ಗಲಾಟೆಗಳಾಗಬಾರ್ದು ಅಂತೇಳಿ ವೀಕ್ಷಣೆಗಾಗಿ ಬಂದಿರುವಂತಹ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಮಕ್ಕಳ. ಕಾರ್ಯಕ್ರಮದ ಆಯೋಜನೆಯಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮನಸ್ಸುಗಳಿಗೆ ಪ್ರೀತಿಯ ಸ್ವಾಗತಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರನ್ನೂ ಸ್ವಾಗತಿಸಿದಂತಹ ರಾಮೇಗೌಡ್ ಸರ್ ಅವರಿಗೆ ಧನ್ಯವಾದಗಳು. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಲ್ಲಿ ಕಾರ್ಯಕ್ರಮವನ್ನು ಗಿಡಗಳಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಕಾರ್ಯಕ್ರಮವನ್ನು ಕುರಿತು ಸುಜಾತಾ ಎಫ್ ತಳವಾರ್, ಪ್ರಸಾರ ನಿರ್ವಾಹಕರು, ಆಕಾಶವಾಣಿ ಹಾಸನ ಇವರು ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಸೇರಿರುವ ಎಲ್ಲರಿಗೂ ಗೊತ್ತಿರುತ್ತೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಕಾಶವಾಣಿ ಮತ್ತು ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಸಹಯೋಗದಲ್ಲಿ ಸಪ್ರಶ್ನೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಆಕಾಶವಾಣಿ ಕೇಳ್ತಿರೋ ಇಲ್ಲ ನನಗೆ ಗೊತ್ತಿಲ್ಲ. ಎಷ್ಟು ಜನ ಕೇಳ್ತೀರಾ? ಕೇಳ್ತೀರಾ? ಇಷ್ಟು ಜನರಲ್ಲಿ ಹದಿಮೂರು ಜನ ಕೇಳ್ತೀರಾ ಅಂದ್ರೆ ಅಡ್ಡಿ ಇಲ್ಲ ಅಂತ, ಪಾಸ್ ಅಂತ. ಏನಂದ್ರೆ ಆಕಾಶವಾಣಿ ಆರಂಭ ಆಗಿ ತೊಂಬತ್ತು ವರ್ಷ ಆಗಿದೆ. ತೊಂಬತ್ತು ವರ್ಷ ಆದ ಸಂದರ್ಭದಲ್ಲಿ ಯುವಕರನ್ನ ಆಕಾಶವಾಣಿಯ ಜೊತೆಗೆ ಒಂದುಗೂಡಿಸಬೇಕು ಅಥವಾ ಆಕಾಶವಾಣಿ ಅತ್ತ ಯುವಕರು ಬರಬೇಕು ಅನ್ನುವಂತಹ ಎಲ್ಲರೂ ಬನ್ನಿ, ಸದುಪಯೋಗ ಪಡಿಸ್ಕೊಳ್ಳಿ ಆಕಾಶವಾಣಿನ, ನಿಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದಂತಹ ಸುಜಾತಾ ಮೇಡಮ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ doctor Kavitha K G madam ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಗಂಗಾ, ತುಂಗಾ, ಹೇಮಾವತಿ, ಗೋದಾವರಿ, ಶರಾವತಿ, ಕಾವೇರಿಯ ಸ್ಪರ್ಧಾ ಹಾಗೂ ನಮ್ಮ ಉಳಿದ ವಿದ್ಯಾರ್ಥಿಗಳೇ, ಆಕಾಶವಾಣಿಯ ಬಗ್ಗೆ ಸುಜಾತಾ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಬಹುಶಃ ಆಕಾಶವಾಣಿ ನನ್ನ ಬದುಕಿನಲ್ಲೂ ತುಂಬ ಒಳ್ಳೆಯ ಒಂದು ಭಾಗ ಅದು. ಮಾಹಿತಿಗಳನ್ನು ಕೊಡುವಂಥ ಕೆಲಸವನ್ನು ಆಲ್ ಇಂಡಿಯಾ ರೇಡಿಯೋ ಮಾಡ್ತಾ ಇದೆ. ಇವತ್ತು ಇವರು ಬಂದಿದ್ದಾರೆ. ಮಕ್ಕಳೇ, ನಿಮಗೆ ಬಹುಪಯೋಗಿಯಾಗುವಂತಹ ಆಕಾಶವಾಣಿಯನ್ನು ಅವರೇ ಹೇಳಿದ ಹಾಗೆ ನೀವು ಹೊಸದಾಗಿ ಏನು ರೇಡಿಯೋ ಕೊಂಡ್ಕೊಳ್ಬೇಕಾಗಿಲ್ಲ, ನಿಮ್ಮ ಮೊಬೈಲಲ್ಲೇ ಅದನ್ನು ಬಳಸಿಕೊಂಡು ಅದು ಎಷ್ಟು ಯೂಸ್ ಆಗುತ್ತೆ ಹೌದೋ ಅಲ್ವೋ ಅನ್ನೋದನ್ನು ನಿಮ್ಮ ಜರ್ನಲಿಸಂ ಮೇಷ್ಟ್ರ ಹತ್ರ ಹೇಳ್ಕೊಂಡ್ರು ಸಾಕು. ಅದರಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಮಕ್ಕಳನ್ನು ಒಂದಿಷ್ಟು ಎಜುಕೇಟ್ ಮಾಡ್ತಾ ಇರುವಂಥ ಎಲ್ಲ ಆಕಾಶವಾಣಿಯ ಬಂಧುಗಳಿಗೆ ನಾನು ಕಾಲೇಜಿನ ಪರವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ madam. Thank you madam.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಕವಿತಾ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ರಸಪ್ರಶ್ನೆ ಕಾರ್ಯಕ್ರಮ ಶುರುವಾಗಲಿದೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಆಕಾಶವಾಣಿ ಹಾಸನ ಮತ್ತು ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಸನ ಇವರ ಸಹಯೋಗದಲ್ಲಿ ಆಕಾಶವಾಣಿಗೆ ತೊಂಬತ್ತು ವರ್ಷ ತುಂಬಿದ ಸುಸಂದರ್ಭದಲ್ಲಿ ಯುವಜನರತ್ತ ಆಕಾಶವಾಣಿ ಚಿತ್ತ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಅಂತ ಹೇಳ್ತಾ ಇಂದಿನ ರಸಪ್ರಶ್ನೆ ಕಾರ್ಯಕ್ರಮವನ್ನ ಆರಂಭಿಸೋಣ. ತಾವೆಲ್ಲರೂ ಸಿದ್ಧನಾ? ಈಗ ಮೊದಲ ಸುತ್ತನ್ನ ಆರಂಭಿಸುವಂತ ಸಮಯ. ಮೊದಲ ಸುತ್ತು ಈ ರೀತಿ ಇದೆ. ಅದಕ್ಕೂ ಮುಂಚೆ ಈ ರಸಪ್ರಶ್ನೆಗೆ ಆಯ್ಕೆಯಾಗಿರ್ತಕ್ಕಂಥ ಅಂತಿಮ ಸುತ್ತಿನ ವಿದ್ಯಾರ್ಥಿಗಳು, ಇಲ್ಲಿ ಕಾಲೇಜು ಆಯ್ಕೆ ಮಾಡಿರುವಂತಹ ಅಂತಿಮ ಸುತ್ತಿನ ವಿದ್ಯಾರ್ಥಿಗಳು, ಅವರ ತಂಡದ ಹೆಸರು ಹಾಗೂ ಅವರ ಪರಿಚಯವನ್ನ ಮಾಡ್ಕೊಳ್ಳೋಣ. ಮೊದಲ ತಂಡ ಕಾವೇರಿ ತಂಡ, ಅವರ ಪರಿಚಯ ಹೀಗಿದೆ.
ನನ್ನ ಹೆಸರು ಮೇಘನಾ, ಫಸ್ಟ್ ಇಯರ್ ಬಿ ಎ.
ನನ್ನ ಹೆಸರು ಆಶಾ, ನಾನು final year B A.
Sharavati ತಂಡದ ಪರಿಚಯ.
ನಮ್ಮ ತಂಡದ ಹೆಸರು ಶರಾವತಿ. ನನ್ನ ಹೆಸರು ವಿಕಾಸಿನಿ ಆರ್ ಎಸ್.
ನನ್ನ ಹೆಸರು Monisha, second year B A.
ನಮ್ಮ ತಂಡದ ಹೆಸರು ತುಂಗಾ. ನಾನು Heena, second year B A.
ನನ್ನ ಹೆಸರು Kavya K B, final year B A.
Godavari ತಂಡದ ಪರಿಚಯ.
ತಂಡದ ಹೆಸರು ಗೋದಾವರಿ. ನನ್ನ ಹೆಸರು Lakshmi, final year B A.
ನನ್ನ ಹೆಸರು ಚಂದು, ನಾನು ಫೈನಲ್ ಇಯರ್. ನಮ್ಮ ತಂಡದ ಹೆಸರು ಹೇಮಾವತಿ. ನನ್ನ ಹೆಸರು Manya, final year B A.
ನನ್ನ ಹೆಸರು ಐಶ್ವರ್ಯ ರಾಜೇಶ್ಗೆ, ನಾನು ಫೈನಲ್ ಇಯರ್ ಬಿ ಎ.
ಗಂಗಾ ತಂಡದ ಪರಿಚಯ.
ನಮ್ಮ ತಂಡದ ಹೆಸರು ಗಂಗಾ. ನನ್ನ ಹೆಸರು Anusha, final year B A.
ನನ್ನ ಹೆಸರು Megha, first year B A.
ತಂಡಗಳ ಪರಿಚಯ ಆಯಿತು. ಈಗ ಮೊದಲ ಸುತ್ತನ್ನ ಪ್ರಾರಂಭಿಸುವಂತ ಸಮಯ. ಮೊದಲ ಸುತ್ತು ಬಂದು ಮೊದಲು ಮತ್ತು ಮೊದಲಿಗರ ಸುತ್ತು. ಮೊದಲು ಅಂದ್ರೇನೆ ಖುಷಿ ಅಲ್ವಾ? ಮೊದಲ ವಾಚ್, ಮೊದಲ ಮೊಬೈಲ್, ಮೊದಲ ಸೈಕಲ್, ಮೊದಲ ಮದುವೆನ ಅಂತ ಕೇಳ್ಬೇಡಿ. ಮೊದಲ ಸುತ್ತು ಇದರಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲಿಗರು ಮೊದಲ ಪ್ರಶ್ನೆಗೆ ಸಂಬಂಧಪಟ್ಟಂತ ಸುತ್ತು. ಇದರ ನಿಯಮಗಳನ್ನ ಬಹಳ ಬೇಗ ಹೇಳ್ಬಿಡ್ತೀನಿ. ಪ್ರತಿ ತಂಡಕ್ಕೂ ಎರಡು ಪ್ರಶ್ನೆಗಳು ಸಿಗುತ್ತೆ. ಪ್ರತಿ ಪ್ರಶ್ನೆಗೆ ಹತ್ತು ಅಂಕಗಳು. ಈ ಪ್ರಶ್ನೆ ವರ್ಗಾವಣೆ ಇಲ್ಲ. ಮೂವತ್ತು ಸೆಕೆಂಡ್ಗಳ ಕಾಲಾವಕಾಶ ಇರುತ್ತೆ. ಮತ್ತೆ ಮೂವತ್ತು ಸೆಕೆಂಡ್ ಒಳಗೆ ನೀವು ತಪ್ಪು ಹೇಳಿ ಕೂಡ ಆಮೇಲೆ ಸರಿ ಹೇಳ್ಬೋದು. ಮೂವತ್ತು ಸೆಕೆಂಡ್ ಒಳಗೆ ಹೇಳ್ಬೇಕಾಗತ್ತೆ. ನಿಯಮಗಳೆಲ್ಲ ಅರ್ಥ ಆಯ್ತಾ? ಹಾಗಿದ್ರೆ ಮೊದಲ ಸುತ್ತನ್ನ ಆರಂಭಿಸೋಣ. ಮೊದಲ ಸುತ್ತಿನ ಮೊದಲ ಪ್ರಶ್ನೆ ಮೊದಲ ತಂಡಕ್ಕೆ, ಕಾವೇರಿ ತಂಡಕ್ಕೆ ಪ್ರಶ್ನೆ ಹೀಗಿದೆ: ಕನ್ನಡದ ಮೊದಲ ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನ ಸರಿಯಾದ ಉತ್ತರ. ಹತ್ತು ಅಂಕಗಳು ಕಾವೇರಿ ತಂಡಕ್ಕೆ. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ದೊರೆತಿದೆ. ಇದರ ಕಾಲ ಕ್ರಿಸ್ತ ಶಕ ನಾನ್ನೂರ ಐವತ್ತು. ಈಗ ಎರಡನೇ ತಂಡಕ್ಕೆ ಮೊದಲ ನೇರ ಪ್ರಶ್ನೆ, ಶರಾವತಿ ತಂಡಕ್ಕೆ ಪ್ರಶ್ನೆ ಈ ರೀತಿ ಇದೆ: ಕನ್ನಡದ ಮೊದಲ ಕಾವ್ಯ ಯಾವುದು?
ಕವಿರಾಜ ಮಾರ್ಗ, ಆದಿಪುರಾಣ.
ಆದಿಪುರಾಣ ಸರಿಯಾದಂತಹ ಉತ್ತರ. ಹತ್ತು ಅಂಕಗಳು ಶರಾವತಿ ತಂಡಕ್ಕೆ. ಆದಿಪುರಾಣ ಇದು ಆದಿಕವಿ ಪಂಪನಿಂದ ರಚಿತವಾದಂತಹ ಕೃತಿಯಾಗಿದ್ದು ಜೈನ ಧರ್ಮದ ಮೊದಲ ತೀರ್ಥಂಕರನ ಕಥೆಯನ್ನ ಒಳಗೊಂಡಿದೆ. ಈಗ ತುಂಗಾ ತಂಡಕ್ಕೆ ನೇರವಾದಂತಹ ಮೊದಲ ಪ್ರಶ್ನೆ, ಅವರಿಗೆ ಮೊದಲ ಪ್ರಶ್ನೆ: ಅನುಭವ ಮಂಟಪದ ಮೊದಲ ಅಧ್ಯಕ್ಷರಾಗಿದ್ದವರು ಯಾರು? Your time start now.
Akka Mahadevi.
ತಪ್ಪಾದಂತಹ ಉತ್ತರ. ಸಮಯ ಆಯ್ತಾ? ಹಾ, ಪಾಸ್ ಇಲ್ಲ, ಆದ್ರೆ ಹೇಳ್ಬೋದು, ಅಂಕ ಸಿಗಲ್ಲ. ಬೇಗ. ಓ, ಯಾರು ಹೇಳ್ತಾ ಇಲ್ಲ, ಆಡಿಯನ್ಸಿಗೆ ಚಾನ್ಸ್.
ಅಲ್ಲಮ ಪ್ರಭು.
ಅಲ್ಲಮ ಪ್ರಭು ಸರಿಯಾದಂತಹ ಉತ್ತರ. ಹಾಗಾಗಿ ತುಂಗಾ ತಂಡಕ್ಕೆ ಯಾವುದೇ ಅಂಕ ಸಿಕ್ಕಿಲ್ಲ. ಅಲ್ಲಮ ಪ್ರಭು ಈತ ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರ. ಕಲ್ಯಾಣದಲ್ಲಿ ಬಸವಣ್ಣ ಸ್ಥಾಪಿಸಿದಂತಹ ಶೂನ್ಯ ಪೀಠದ ಅಧ್ಯಕ್ಷರಾಗಿ ಅನೇಕರಿಗೆ ಮಾರ್ಗದರ್ಶನವನ್ನ ನೀಡಿರ್ತಾರೆ. ಈಗ ಗೋದಾವರಿ ತಂಡಕ್ಕೆ ನೇರ ಪ್ರಶ್ನೆ: ಕನ್ನಡದ ಮೊದಲ ನಾಟಕ ಯಾವುದು?
ಮಿತ್ರವಿಂದ ಗೋವಿಂದ.
ಮಿತ್ರವಿಂದ ಗೋವಿಂದ ಸರಿಯಾದ ಉತ್ತರ. ಹತ್ತು ಅಂಕ ಗೋದಾವರಿ ತಂಡಕ್ಕೆ. ಇದನ್ನ ಸಿಂಗಿರಾರ್ಯರು ರಚಿಸ್ತಾರೆ. ಇದು ಸಂಸ್ಕೃತದ ರತ್ನಾವಳಿ ನಾಟಕದ ಭಾಷಾಂತರವಾಗಿದೆ. ಮತ್ತೊಮ್ಮೆ ಈಗ ಹೇಮಾವತಿ ತಂಡಕ್ಕೆ ನೇರವಾದಂತಹ ಪ್ರಶ್ನೆ, ಕನ್ನಡಕ್ಕೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದವರು ಯಾರು?
ಕುವೆಂಪು.
ಕುವೆಂಪು ಸರಿಯಾದ ಉತ್ತರ. ಹತ್ತು ಅಂಕಗಳು ಹೇಮಾವತಿ ತಂಡಕ್ಕೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಈಗ ಗಂಗಾ ತಂಡಕ್ಕೆ ಮೊದಲ ಸುತ್ತಿನಲ್ಲಿ ನೇರ ಪ್ರಶ್ನೆ, ಕನ್ನಡದ ಮೊದಲ ಕವಯಿತ್ರಿ ಯಾರು?
ಅಕ್ಕ ಮಹಾದೇವಿ.
ಅಕ್ಕ ಮಹಾದೇವಿ ಸರಿಯಾದ ಉತ್ತರ. ಹತ್ತು ಪೂರ್ತಿ ಅಂಕಗಳು ಗಂಗಾ ತಂಡಕ್ಕೆ. ಇವರು ಚನ್ನಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮದಿಂದ ಅನೇಕ ವಚನಗಳನ್ನ ರಚಿಸಿದ್ದಾರೆ. ಈಗ ಮೊದಲ ಸುತ್ತಿನಲ್ಲಿ ಎರಡನೇ ಪ್ರಶ್ನೆಗಳು ಗಂಗಾ ತಂಡದಿಂದ ಪ್ರಾರಂಭ. ಪ್ರಶ್ನೆ ಈ ರೀತಿ ಇದೆ ಗಂಗಾ ತಂಡಕ್ಕೆ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು?
ಕುವೆಂಪು.
ತಪ್ಪುತ್ತರ. ಸಮಯ ಇದೆ ಮೂವತ್ತು second.
M Govinda Pai.
M Govinda Pai ಸರಿಯಾದ ಉತ್ತರ, ಹತ್ತು ಅಂಕ. ಎಂ ಏನು ಗೊತ್ತಾ? ಎಂ ಅಂದ್ರೆ ಮಂಜೇಶ್ವರ ಗೋವಿಂದ ಪೈ. ಮದ್ರಾಸ್ ಸರ್ಕಾರದಿಂದ ಇವರಿಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಬಿರುದನ್ನ ನೀಡಲಾಯಿತು. ಈಗ ಹೇಮಾವತಿ ತಂಡಕ್ಕೆ ಮೊದಲ ಸುತ್ತಿನಲ್ಲಿ ಎರಡನೇ ನೇರ ಪ್ರಶ್ನೆ, ಕರ್ನಾಟಕದ ಮೊದಲ ರಾಜವಂಶ ಯಾವುದು?
ಕದಂಬ.
ಕದಂಬ ವಂಶ ಸರಿಯಾದಂತಹ ಉತ್ತರ. ಕ್ರಿಸ್ತಶಕ ನಾಲ್ಕನೇ ಶತಮಾನದವರೆಗೆ ಪಶ್ಚಿಮ ಕರ್ನಾಟಕದಲ್ಲಿ ಇವರು ಆಳ್ವಿಕೆಯನ್ನ ನಡೆಸುತ್ತಾರೆ. ಮೊದಲ ಸುತ್ತಿನ ಎರಡನೇ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು?
ವಡ್ಡಾರಾಧನೆ.
ವಡ್ಡಾರಾಧನೆ ಸರಿಯಾದಂತಹ ಉತ್ತರ, ಪೂರ್ತಿ ಹತ್ತು ಅಂಕಗಳು. ಇದು ಒಂಬತ್ತನೇ ಶತಮಾನದ ಜೈನ ಮುನಿಗಳಾಗಿದ್ದಂತಹ ಶಿವಕೋಟಾಚಾರ್ಯರು ರಚಿಸಿದಂತಹ ಒಂದು ಗದ್ಯಕೃತಿ. ತುಂಗಾ ತಂಡಕ್ಕೆ ಕನ್ನಡದ ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರು?
Deve Gowda.
ಸಮಯ ಇದೆ, ಯೋಚನೆ ಮಾಡಿ. ಸಮಯ ಆಗಿದೆ, ವರ್ಗಾವಣೆ ಆಗುತ್ತೆ, ಆದ್ರೆ ಅಂಕ ಸಿಗಲ್ಲ, ಹೇಳ್ಬೋದು.
Nanjundaiah.
H V Nanjundaiah ಸರಿಯಾದಂತಹ ಉತ್ತರ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬೆಂಗಳೂರಿನಲ್ಲಿ ನಡೆಯುತ್ತೆ. ವಿಶೇಷ ಅಂದ್ರೆ ಮೊದಲ ಮೂರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಇವರೇ. ಬೆಂಗಳೂರು, ಅನಂತರ ಮೈಸೂರು, ಮತ್ತೆ ಬೆಂಗಳೂರು. ಹದಿನೈದು, ಹದಿನಾರು, ಹದಿನೇಳು ಮೂರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ. ಈ ಪ್ರಶ್ನೆ ಯಾವತ್ತೂ ಮರೆಯಲ್ಲ ಲೈಫಲ್ಲಿ ನೀವು. ನೇರ ಪ್ರಶ್ನೆ ಶರಾವತಿ ತಂಡಕ್ಕೆ, ಕನ್ನಡದ ಮೊದಲ ವಚನಕಾರರು ಯಾರು?
Jedara Dasimayya.
ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಸರಿಯಾದಂತಹ ಉತ್ತರ. ಇವರ ಅಂಕಿತ ನಾಮ ರಾಮನಾಥ. ಬಸವಣ್ಣನವರಿಗಿಂತಲೂ ಕೂಡ ಪೂರ್ವದ ಒಂದು ವಚನಕಾರರು. ಈಗ ಕಾವೇರಿ ತಂಡಕ್ಕೆ ಮೊದಲ ಸುತ್ತಿನ ಕೊನೆಯ ಪ್ರಶ್ನೆ, ನಿಮಗೆ ಎರಡನೇ ಪ್ರಶ್ನೆ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು? ತಪ್ಪಿದೆ,
ಚಂದ.
ಸಮಯ ಆಗಿದೆ, ವರ್ಗಾವಣೆ ಆಗುತ್ತೆ, ಹೇಳೋದಿದ್ರೆ ಹೇಳ್ಬೋದು ಬೇಗ, ಇದು ಸಮಯ ಇಲ್ಲ. ಶಬ್ದಮಣಿ ದರ್ಪಣಂ ಸರಿಯಾದಂತಹ ಉತ್ತರ.
ಕೇಶಿರಾಜ ರಚಿಸಿದಂತಹ ಒಂದು ವ್ಯಾಕರಣ ಗ್ರಂಥ, ಕಾಲ ಸಾವಿರದ ಇನ್ನೂರ ಅರವತ್ತು. ಇದಾಗಿತ್ತು ಮೊದಲ ಸುತ್ತು. ಈಗ ಮೊದಲ ಸುತ್ತಿನ ನಂತರ ಯಾವ ಯಾವ ತಂಡಗಳು ಎಷ್ಟು ಅಂಕಗಳನ್ನ ಗಳಿಸಿ ಯಾವ ಸ್ಥಾನದಲ್ಲಿದ್ದೀರಾ, ಮುಂದೆ ನೀವು ಹೇಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೋಬಹುದು. ಮೊದಲ ಸುತ್ತಿನ ನಂತರ ಸ್ಕೋರ್ನ ಕೇಳೋಣ ನಮ್ಮ ಮನೋಹರ್ ಸರ್ ಅವರು.
ಮೊದಲ ಸುತ್ತಿನ ನಂತರ ತಂಡಗಳ ಅಂಕಗಳು ಹೀಗಿದೆ. ಕಾವೇರಿ ತಂಡ ಹತ್ತು ಅಂಕ, ಶರಾವತಿ ತಂಡ ಇಪ್ಪತ್ತು ಅಂಕಗಳು, ತುಂಗಾ ತಂಡ ಸೊನ್ನೆ, ಗೋದಾವರಿ ತಂಡ ಇಪ್ಪತ್ತು ಅಂಕಗಳು, ಹೇಮಾವತಿ ತಂಡ ಇಪ್ಪತ್ತು ಅಂಕ, ಗಂಗಾ ತಂಡ ಇಪ್ಪತ್ತು ಅಂಕಗಳು.
ಈಗ ಎರಡನೇ ಸುತ್ತನ್ನು ಆರಂಭಿಸುವಂತ ಸಮಯ. ಎರಡನೇ ಸುತ್ತು ಬಿರುದುಗಳ ಒಂದು ಸುತ್ತು. ಈ ಸುತ್ತಿನಲ್ಲಿ ಕೂಡ ನಿಯಮಾವಳಿಗಳು ಹಾಗೆ ಇರುತ್ತೆ. ನೇರ ಪ್ರಶ್ನೆಗೆ ಹತ್ತು ಅಂಕ. ಆದ್ರೆ ಈ ಸುತ್ತಿನಲ್ಲಿ ವರ್ಗಾವಣೆ ಇರುತ್ತೆ, ಪಾಸ್ ಇರುತ್ತೆ. ಪಾಸಿಂಗ್ ಕ್ವಶನ್ಗೆ ಆನ್ಸರ್ ಹೇಳಿದ್ರೆ ಐದು ಅಂಕ ಇರುತ್ತೆ. ಈಗ ಎರಡನೇ ಸುತ್ತಿನ ಮೊದಲ ಪ್ರಶ್ನೆ ಕಾವೇರಿ ತಂಡಕ್ಕೆ. ಪ್ರಶ್ನೆ ಈ ರೀತಿ ಇದೆ: ಕನ್ನಡದ ರತ್ನತ್ರಯರು ಯಾರು?
ರನ್ನ ಪೊನ್ನ ಪಂಪ.
ಇನ್ನೊಮ್ಮೆ ಹೇಳಿ.
ರನ್ನ ಪೊನ್ನ ಪಂಪ.
ರನ್ನ, ಪೊನ್ನ, ಪಂಪ ಸರಿಯಾದಂತಹ ಉತ್ತರ. ಹತ್ತು ಪೂರ್ತಿ ಅಂಕಗಳು ಕಾವೇರಿ ತಂಡಕ್ಕೆ. ರನ್ನನೇ ಈ ಬಗ್ಗೆ ತನ್ನ ಒಂದು ಕವಿತೆಯಲ್ಲಿ ಹೆಮ್ಮೆಯಿಂದ ಹೇಳ್ಕೊತಾನೆ. ಇದನ್ನ ಶಾರ್ಟ್ ಆಗಿ ಪಾಪೋರ ಅಂತ ತಿಳ್ಕೊಂಡ್ಬಿಟ್ರೆ ಪಾಪೋರ, ಪಂಪ, ರನ್ನ, ಪೊನ್ನ. ಈಗ ನೇರವಾಗಿ ಶರಾವತಿ ತಂಡಕ್ಕೆ ಪ್ರಶ್ನೆ: ಕನ್ನಡದ ಕವಿ ಚಕ್ರವರ್ತಿಗಳು ಯಾರು?
ಪಂಪ ರನ್ನ ಪೊನ್ನ. ತಪ್ಪ.
ತಪ್ಪಿದೆ ಉತ್ತರ. ಮೂವತ್ತು ಸೆಕೆಂಡು.
ಜನ್ ಪಂಪ ರನ್ನ ಜನ್ನ ರನ್ನ ಜ ರನ್ನ ಪೊನ್ನ ಜನ್ನ.
ಪಂಪ ಸರಿಯಾಗಿ ಹೇಳ್ಬೇಕು, ಯಾವುದು?
ಪಂಪ ಪೊನ್ನ ಜನ್ನ.
ತಪ್ಪಿದೆ.
ರನ್ನ ರನ್
ಸಮಯ ಇದೆ, ಪ್ರಯತ್ನ ಮಾಡಿ.
ರನ್ನ ಪೊನ್ನ ಜನ್ನ.
ರನ್ನ, ಪೊನ್ನ, ಜನ್ನ ಸರಿಯಾದಂತಹ ಉತ್ತರ.
ಪೊನ್ನ ಜನ್ನ.
ಸಮಯದ ಅವಧಿನಲ್ಲಿ ಹೇಳಿದ್ರೆ ಇದು ತೊಂದರೆ ಆಗಲ್ಲ, ಮೂವತ್ತು ಸೆಕೆಂಡ್ ಒಳಗೆ ಹೇಳ್ಬೋದು. ಮುಂದಿನ ನೇರ ಪ್ರಶ್ನೆ ತುಂಗಾ ತಂಡಕ್ಕೆ. ಸುಲಭ ಇದೆ ಇದು, ಯೋಚನೆ ಮಾಡಬೇಡಿ. ಕನ್ನಡದಲ್ಲಿ ರಗಳೆ ಕವಿ ಎಂದು ಯಾರನ್ನು ಕರೆಯುತ್ತಾರೆ?
ಹರಿಹರ.
ಹರಿಹರ ಸರಿಯಾದಂತಹ ಉತ್ತರ. ಪೂರ್ತಿ ಹತ್ತು ಅಂಕಗಳು. ಈತ ರಗಳೆ ಪ್ರಕಾರದಲ್ಲಿ ಕಾವ್ಯ ರಚನೆ ಮಾಡಿ ರಗಳೆ ಕವಿ ಅಂತಲೇ ಖ್ಯಾತಿಯಾಗಿದ್ದಾರೆ. ಮುಂದಿನ ನೇರ ಪ್ರಶ್ನೆ ಗೋದಾವರಿ ತಂಡಕ್ಕೆ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಬಿರುದು ಪಡೆದವರು ಯಾರು?
ಕುಮಾರವ್ಯಾಸ.
ಕುಮಾರವ್ಯಾಸರ ಸರಿಯಾದಂತಹ ಉತ್ತರ. ಪೂರ್ತಿ ಹತ್ತು ಅಂಕಗಳು. ಈತನ ಮೂಲ ಹೆಸರು ಗದುಗಿನ ನಾರಣಪ್ಪ ಎಂದು. ವ್ಯಾಸರು ಬರೆದಂತಹ ಮಹಾಭಾರತವನ್ನು ಕನ್ನಡದಲ್ಲಿ ರಚಿಸಿ ಕುಮಾರವ್ಯಾಸನೆಂಬ ಅಭಿಧಾನಕ್ಕೆ ಪಾತ್ರರಾಗಿದ್ದಾರೆ. ಈಗ ನೇರ ಪ್ರಶ್ನೆ ಹೇಮಾವತಿ ತಂಡಕ್ಕೆ. ಕರ್ನಾಟಕ ಸಂಗೀತ ಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ?
ಪುರಂದರದಾಸರು.
ಪುರಂದರದಾಸರು ಸರಿಯಾದಂತಹ ಉತ್ತರ. ಪೂರ್ತಿ ಹತ್ತು ಅಂಕಗಳು. ಇವರು ಹೇರಳವಾಗಿ ಭಕ್ತಿಗೀತೆಗಳನ್ನ ರಚಿಸಿ ಜನಸಾಮಾನ್ಯರಿಗೂ ಮತ್ತು ಕನ್ನಡ ಸಾಹಿತ್ಯಕ್ಕೂ ಚಿರವಾದಂತಹ ಬೆಸುಗೆಯನ್ನು ಬೆಸೆದಿದ್ದಾರೆ ಪುರಂದರದಾಸರು. ಮತ್ತೊಮ್ಮೆ ಗಂಗಾ ತಂಡಕ್ಕೆ ನೇರವಾದಂತಹ ಪ್ರಶ್ನೆ: ಸಣ್ಣ ಕಥೆಗಳ ಜನಕ ಎಂದು ಯಾರನ್ನು ಕರೆಯುತ್ತಾರೆ? ಯೋಚನೆ ಮಾಡಿ, ಮೂವತ್ತು ಸೆಕೆಂಡ್ ಸಮಯ ಇದೆ, ಟೈಮ್ ನೋಡ್ಕೋತಾ ಇರಿ. ಸಮಯ ಓಡ್ತಾ ಇದೆ, ಸಮಯ ಯಾರನ್ನು ಕಾಯಲ್ಲ, ನಿಮ್ಮನ್ನು. ಪಾಸ್. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಸರಿಯಾದಂತಹ ಉತ್ತರ. ಐದು ಬೋನಸ್ ಅಂಕ. ಕಾವೇರಿ ತಂಡಕ್ಕೆ ಐದು ಬೋನಸ್ ಅಂಕ.
ಈಗ ಎರಡನೇ ಸುತ್ತಿನ ಎರಡನೇ ಪ್ರಶ್ನೆಗಳು ಗಂಗಾ ತಂಡದಿಂದ ಪ್ರಾರಂಭ ಆಗುತ್ತೆ. ಗಂಗಾ ತಂಡಕ್ಕೆ ಪ್ರಶ್ನೆ ಈ ರೀತಿ ಇದೆ, ಸುಲಭವಾಗಿದೆ. ವರಕವಿ ಎಂದು ಯಾರನ್ನು ಕರೆಯಲಾಗುತ್ತದೆ?
Da Ra Bendre.
ಹ್ಮ್ ದರಾ ಬೇಂದ್ರೆ. ದರಾ ಬೇಂದ್ರೆ ಅವರನ್ನ ವರಕವಿ ಎಂದು ಕರೆಯುತ್ತಾರೆ. ನುಡಿಯ ಗಾರುಡಿಗ ಎಂತಲೂ ಕೂಡ ಇವ್ರನ್ನ ಕರೀತಾರೆ. ಮುಂದಿನ ಪ್ರಶ್ನೆ ಹೇಮಾವತಿ ತಂಡಕ್ಕೆ, ವಚನಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ?
ಬಸವಣ್ಣ.
ತಪ್ಪಿದೆ.
ಜೇಡರ ದಾಸಿಮಯ್ಯ.
ಅದು ತಪ್ಪಿದೆ. ಸಮಯ ನೋಡ್ಕೋತಾ ಇರಿ, ಪಾಸಿಂಗಿಗೆ ಸಮಯ ಇರಲ್ಲ, ಬೇಗ ಬೇಗ ಹೇಳಬೇಕು. ಈ ಸಮಯ ಬಳಸ್ಕೊಬೋದು ನೀವು. ಪಾಸ್ ಪಾಸ್ ಬೇಗ ಬೇಗ ಮೇಡಮ್, ಸಮಯ ಇಲ್ಲ.
ಸರ್ವಜ್ಞ. ಪಗೋಳಕಟ್ಟಿ.
ಕಡೆ. ಹಾಗಾದ್ರೆ ಇವರಿಗೆ ಐದು ಅಂಕ, ಐದು ಬೋನಸ್ ಅಂಕ. ಇವರು ನಾಡಿನಾದ್ಯಂತ ಸಂಚರಿಸಿ ಅನೇಕ ವಚನಗಳನ್ನ ಸಂಗ್ರಹಿಸ್ತಾರೆ. ಬ್ರಿಟಿಷರು ಇವರಿಗೆ ರಾವ್ ಬಹದ್ದೂರ್ ಪ್ರಶಸ್ತಿಯನ್ನು ಕೂಡ ಕೊಡ್ತಾರೆ, ವಚನಶಾಸ್ತ್ರದ ಪಿತಾಮಹ ಫಕೀರಪ್ಪ ಗುರುಬಸಪ್ಪ ಹಳಕ. ಮುಂದಿನ ನೇರ ಪ್ರಶ್ನೆ ಗೋದಾವರಿಗಲ್ಲ, ಬಹಳ ಸುಲಭವಾಗಿದೆ. ಕನ್ನಡದ ಕುಲ ಪುರೋಹಿತ ಎಂದು ಯಾರನ್ನು ಕರೆಯುತ್ತಾರೆ?
ಆಲೂರು ವೆಂಕಟರಾಯರು.
ಸರಿಯಾದಂತಹ ಉತ್ತರ, ಪೂರ್ತಿ ಹತ್ತು ಅಂಕ. ಇವರು ಕರ್ನಾಟಕ ಗತವೈಭವ ಪುಸ್ತಕ ಬರೆದು ಕರ್ನಾಟಕದ ಇತಿಹಾಸದ ಹಿರಿಮೆಯನ್ನ ಕನ್ನಡಿಗರಿಗೆ ಪರಿಚಯ ಮಾಡಿದಂತಹ ಮತ್ತೆ ಏಕೀಕರಣಕ್ಕೆ ಶ್ರಮಿಸಿದಂತಹ ಒಂದು ಕವಿ. ತುಂಗಾ ತಂಡಕ್ಕೆ ನೇರವಾದಂತಹ ಪ್ರಶ್ನೆ, ಕಡಲ ತೀರದ ಭಾರ್ಗವ ಎಂದು ಬಿರುದು ಪಡೆದಂತಹ ಕವಿ ಯಾರು?
Shivarama Karanth.
Doctor K Shivarama Karanth ಸರಿಯಾದಂತಹ ಉತ್ತರ, ಪೂರ್ತಿ ಹತ್ತು ಅಂಕಗಳು ತುಂಗಾ ತಂಡಕ್ಕೆ. ಕಾದಂಬರಿ ಸಾರ್ವಭೌಮ ಎಂದು ಬಿರುದು ಪಡೆದವರು ಯಾರು?
ಅಲ್ಲ.
ನಟ ಸಾರ್ವಭೌಮ ಅಲ್ಲ, ಅದಾಗಿದ್ರೆ ಹೇಳ್ಬಿಡ್ತಿದ್ರೇನು. ಮೂವತ್ತು ಸೆಕೆಂಡ್ ಇದೆ, ಹೇಳಿ.
D V G.
D V G ಅಲ್ಲ,
D V G B M Shri ಅದು ಕನ್ನಡದ
ಬಿ ಎಂ ಶ್ರೀ ಅಲ್ಲ, ಕಾದಂಬರಿ ಸಾರ್ವಭೌಮ
ಅನಕೃ. ಅನಕೃ.
ಆನಾಕೃ ಸರಿಯಾದಂತಹ ಉತ್ತರ. ಪೂರ್ತಿ ಹೆಸರು ಗೊತ್ತಿದ್ಯಾ? ಪೂರ್ತಿ ಹೆಸರು ಹಾ, ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್ ಆನಾಕೃ, ನಮ್ಮ ಹಾಸನ ಜಿಲ್ಲೆಯವರು. ಐದು ಬೋನಸ್ ಅಂಕ ಸರ್. ಈಗ ನೇರ ಪ್ರಶ್ನೆ ಕಾವೇರಿ ತಂಡಕ್ಕೆ, ಪ್ರೇಮ ಕವಿ ಎಂದು ಯಾರನ್ನು ಕರೆಯುತ್ತಾರೆ?
Narasimhaswamy. K Narasimhaswamy.
ಕೇನ ಇನ್ನೊಂದು ಇನ್ನೊಂದಿದೆ.
K K K S Narasimha sir.
K S Narasimhaswamy ಇವರು ಪ್ರಸಿದ್ಧ ಕವನ ಸಂಕಲನ ಮೈಸೂರು ಮಲ್ಲಿಗೆ, ಮಂಡ್ಯ ಜಿಲ್ಲೆಯ ಕಿಕ್ಕೇರಿ ಇವರ ಜನ್ಮಸ್ಥಳ. ಪೂರ್ತಿ ಹತ್ತು ಅಂಕ ಕಾವೇರಿ ತಂಡಕ್ಕೆ. ಈಗ ಎರಡು ಸುತ್ತುಗಳು ಮುಗಿದಿದೆ. ಎರಡನೇ ಸುತ್ತಿನ ನಂತರ ಯಾವ ಯಾವ ತಂಡಗಳು ಎಷ್ಟೆಷ್ಟು ಅಂಕಗಳನ್ನ ಗಳಿಸಿ ಯಾವ ಸ್ಥಾನದಲ್ಲಿದ್ದಾರೆ ಅಂತ ಹೇಳಿ ಕೇಳುವಂತ ಸಮಯ. Over to Manohar sir.
ಎರಡನೆಯ ಸುತ್ತಿನ ಅಂತ್ಯದಲ್ಲಿ ಆ ತಂಡಗಳು ಪಡೆದಿರುವಂಥ ಅಂಕಗಳು ಹೀಗೆ ಹೀಗಿವೆ. ಕಾವೇರಿ ಮೂವತ್ತೈದು ಅಂಕಗಳು, ಶರಾವತಿ ತಂಡ ಹತ್ತು ಅಂಕ, ತುಂಗಾ ತಂಡ ಇಪ್ಪತ್ತು ಅಂಕಗಳು, ಗೋದಾವರಿ ತಂಡ ಇಪ್ಪತ್ತು ಅಂಕ, ಹೇಮಾವತಿ ತಂಡ ಹತ್ತು ಅಂಕಗಳು, ಹಾಗೂ ಗಂಗಾ ತಂಡ ಕೂಡ ಹತ್ತು ಅಂಕ.
ಈಗ ಮೂರನೇ ಸುತ್ತನ್ನು ಆರಂಭಿಸುವಂತ ಸಮಯ. ಎಲ್ಲ ಮಕ್ಳಿಗೆ ಆಲ್ರೆಡಿ ಬೇಜಾರಾಗಿದೆ ಅಂತ ಅನ್ಸುತ್ತೆ, ಕನ್ನಡದ ಪ್ರಶ್ನೆಗಳನ್ನೇ ಕೇಳಿ ಕೇಳಿ ಅಂತ. ಇಲ್ಲ, ಚೆನ್ನಾಗಿದೆ, ಹೌದು. ಆದರೂ ಕೂಡ ಆಕಾಶವಾಣಿ ಅಂದ್ರೆ ಮನೋರಂಜನೆ ಕೂಡ ಇದೆ. ಹಾಗಾಗಿ ಮನೋರಂಜನೆಯನ್ನು ಕೊಡುವಂತ ಒಂದು ಸುತ್ತು, ಎಂಟರ್ಟೈನ್ಮೆಂಟ್ ರೌಂಡ್. ಈಗ ಕನ್ನಡದ ಪ್ರಸಿದ್ಧ ಕವಿಗಳು ಬರೆದಿರುವಂತ ಕೆಲವು ಕವಿತೆಗಳು ಸಿನಿಮಾದಲ್ಲಿದೆ, ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆ ಒಂದು ಗೀತೆಗಳನ್ನ ನಾವು ಪ್ಲೇ ಮಾಡ್ತೀವಿ. ಈಗ ಪ್ಲೇ ಆದ್ಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳಿರುತ್ತೆ, ಕೇಳಿಸ್ಕೊಳ್ಳಿ ಸರಿಯಾಗಿ. ಪ್ರಶ್ನೆಗಳನ್ನ ಆಮೇಲೆ ನಾವು ಕೇಳ್ತೀವಿ. ಈಗ ಮೊದಲ ಒಂದು ಕ್ಲಿಪ್, ಆಡಿಯೋ ಕ್ಲಿಪ್ ಪ್ಲೇ ಆಗ್ತಾ ಇದೆ, ಕೇಳಿಸ್ಕೊಳ್ಳಿ.
ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವ ದೇವರನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಹಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ. ನಿನಗೆ ಪೊಡಮಡುವೆ ನಿನ್ನ ನುಡು ತೊಡುವೆ, ಏಕೆ ಎಡೆ ತಡೆವೆ ಸುರಿದು ಬಾ, ಸ್ವರ್ಗ ತೊರೆದು ಬಾ, ಬಯಲ ಜರೆದು ಬಾ, ನೆಲದಿ ಹರಿದು ಬಾ, ಬಾರೆ ಬಾ ತಾಯಿ ಇಳಿದು ಬಾ.
ಈಗ ಈ ಧ್ವನಿ ಸುರುಳಿಗೆ ಸಂಬಂಧಪಟ್ಟಾಗೆ ಎರಡು ಪ್ರಶ್ನೆಗೆ ಉತ್ತರ ಹೇಳಬೇಕು. ಎರಡೂ ಪ್ರಶ್ನೆಗೂ ಉತ್ತರ ಹೇಳಿದ್ರೆ ಇಪ್ಪತ್ತು ಅಂಕ, ಒಂದು ಕೇಳಿದ್ರೆ ಹತ್ತು ಅಂಕ, ಪಾಸಾದವ್ರು ಇನ್ನೊಂದು ಕೇಳಿದ್ರೆ ನಿಮ್ಗೆ ಹತ್ತು ಅಂಕ ಸಿಗುತ್ತೆ. ಈ ಎರಡೂ ಪ್ರಶ್ನೆಗಳು ಸಹ ಎಲ್ಲರಿಗೂ ಕೂಡ ಕಾಮನ್ ಆಗಿರುತ್ತೆ. ಇದು ಯಾವ ಸಿನಿಮಾದ ಗೀತೆ, ಯಾವ ಸಿನಿಮಾದಲ್ಲಿ ಗೀತೆಯನ್ನು ಅಳವಡಿಸ್ಕೊಂಡಿದ್ದಾರೆ ಮತ್ತು ಈ ಒಂದು ಗೀತೆಯ ರಚನಾಕಾರರು ಯಾರು?
ಕುವೆಂಪು.
ತಪ್ಪು, ಮೂವತ್ತು ಸೆಕೆಂಡ್ ನೋಡ್ಕೊಳ್ಳಿ, ಗೊತ್ತಾಗ್ತಾ ಇಲ್ಲ.
ಜೋರಾಗಿ ಹೇಳಿ.
ಪಾಸ್ ಮಾಡ್ಬೋದಾ? ಪಾಸ್. ಬೇಂದ್ರೆ ಒಂದು ಸರಿಯಾದಂಥ ಉತ್ತರ. ಸಿನಿಮಾ ಯಾವುದು? ಈಗ ಆ ಉತ್ತರ ಬಿಟ್ಟು ಸಿನಿಮಾದ ಹೇಳ್ಬೋದು.
ಬೇಂದ್ರೆ ಆದ್ಮೇಲೆ ನಿಮ್ಗೆ ಇನ್ನೊಂದು ಉತ್ತರ ಗೊತ್ತಾ?
ಯಾವ ಸಿನಿಮಾ ಅಂತ ಹೇಳಿ ಗೊತ್ತಿಲ್ಲ.
ಗೊತ್ತಾ? ಇಲ್ಲ, ಅದಕ್ಕೆ ಆಕಾಶವಾಣಿ ಕೇಳಬೇಕು.
ಇಲ್ಲ. ಬೇಂದ್ರೆ ರಚನೆಕಾರರು ಸರಿಯಾಗಿದೆ. ಇದು ಅರಿಶಿಣ ಕುಂಕುಮ ಒಂದು ಚಿತ್ರದ ಗೀತೆ ಸರ್. ಹತ್ತು ಬೋನಸ್ ಅಂಕ ತುಂಗಾ ತಂಡಕ್ಕೆ. ಈಗ ಶರಾವತಿ ತಂಡಕ್ಕೆ ಯಾವ ಸಿನಿಮಾದ ಯಾವ ಗೀತೆ ಬರುತ್ತೆ ಆನಂದಿಸ್ತಾರೆ, ಹಾಗೆ ಉತ್ತರ ಹೇಳ್ತಾರೆ ನೋಡೋಣ.
ತುಂಗಾ ತಂಡದವರು ಅರ್ಧ ಉತ್ತರ ಹೇಳಿದಿರಲ್ವಾ? ಹ್ಞೂ, ಹತ್ತು ಅಂಕ ಸರ್.
ಹತ್ತಂಕ.
ಬಂದೇ ಬರ್ತಾವ ಕಾಲ, ಬಂದೇ ಬರ್ತಾವ ಕಾಲ, ಮಂದಾರ ಕನಸನು ಕಂಡಂತ ಮನಸನು, ಒಂದು ಮಾಡುವ ಸ್ನೇಹ ಜಾಲ. ಆ ಬಂದೇ ಬರ್ತಾವ ಕಾಲ.
ಈಗ ನಿಮ್ಮ ಸಮಯ ಪ್ರಾರಂಭ ಆಗುತ್ತೆ, ಮೂವತ್ತು ಸೆಕೆಂಡು. ಸೇಮ್ ಅದೇ ಪ್ರಶ್ನೆ, ಯಾವ ಸಿನಿಮಾದ ಗೀತೆ, ಈ ಗೀತೆಯ ರಚನೆಕಾರರು ಯಾರು?
ಇದು ನಿಮ್ಮ ತಂದೆಯವ್ರ ಕಾಲದ್ದು, ಅವ್ರು ಚಿಕ್ಕವರಿದ್ದಾಗ.
ಈ ಸುತ್ತು ಕೇಳೋಕ್ ಚೆನ್ನಾಗಿದೆ ಸರ್, ಉತ್ತರ ಕೊಡೋದು ಕಷ್ಟ ಆಗ್ತಿದೆ ಅಂತೀರಾ?
ಕುವೆಂಪು.
ತಪ್ಪಾದಂತಹ ಉತ್ತರ.
ಸ
ಪಾಸ್ ಆಗಿದೆ.
ಅಕ್ಕ ಮಹಾದೇವಿ.
ತಪ್ಪು.
ಅಕ್ಕ ಮಹಾದೇವಿ ಚಿತ್ರಗೀತೆ.
ನಿಮಗೆ
ಮಾಸ್ತಿ.
ತಪ್ಪು. ಯಾವ ತಂಡಗಳಿಂದನೂ ಉತ್ತರ ನಮಗೆ ಸಿಕ್ಕಿಲ್ಲ. ಆಡಿಯನ್ಸ್ಗೊಂದು ಅವಕಾಶ ಇದೆ. ಇದರ ಉತ್ತರ ಬಂದು ಇದು ಸ್ಪಂದನ ಅನ್ನೋ ಒಂದು ಚಿತ್ರದ ಗೀತೆ. ಗೀತೆಯ ರಚನೆಕಾರರು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ ಅವರು. ಈಗ ಮುಂದಿನ ಗೀತೆಯನ್ನು ಕೇಳಲಿಕ್ಕೆ ಪ್ರಾರಂಭಿಸೋಣ. ಕೇಳೋಣ ತುಂಗಾ ತಂಡಕ್ಕೆ ಈ ಗೀತೆ.
ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು.
ಮತ್ತೆ ಅದೇ ಪ್ರಶ್ನೆ, ಯಾವ ಸಿನಿಮಾದ ಗೀತೆ ಇದು, ಈ ಗೀತೆಯ ರಚನೆಕಾರರು ಯಾರು?
ಬೇಂದ್ರೆ ಅವರು ರಚನೆ ಮಾಡಿರೋದು.
ತಪ್ಪಾಗಿದೆ ಉತ್ತರ. ಯೋಚನೆ ಮಾಡಿ, ಮೂವತ್ತು ಸೆಕೆಂಡ್ ಕಾಲಾವಕಾಶ ಇದೆ.
ಹಾಡು ಕೇಳಿದಿರಲ್ವಾ?
ಹಾಡು ಕೇಳಿದ್ರಾ?
ಪಾಸ್ ಮಾಡೋದಾ?
ಪಾಸ್.
G S Shivarudrappaiah.
ತಪ್ಪಾಗಿದೆ.
ರಾಯರು ಬಂದರು ಮಾವನ ಮನೆಗೆ.
ಹಾಡಷ್ಟೇ ರಾಯರು ಬಂದರು.
Kuvempu Poornachandra.
ಈಗ ಕೇಳುಗರಿಗೆ
ಸಿನಿಮಾ ಹೆಸರು ಮೈಸೂರು ಮಲ್ಲಿಗೆ, ರಚನಾಕಾರರು ಕೆ ಎಸ್ ನರಸಿಂಹಸ್ವಾಮಿಯವರು.
ಮೇಡಮ್ ಅವ್ರ ಉತ್ತರ ಸರಿಯಾಗಿದೆ, ಆದ್ರೆ ಅವ್ರಿಗೆ ಯಾವುದೇ ಅಂಕ ಸಿಗಲ್ಲ. ಮೈಸೂರು ಮಲ್ಲಿಗೆ ಕೆ ಎಸ್ ನರಸಿಂಹಸ್ವಾಮಿ. ಈಗ ಮುಂದಿನ ಗೀತೆಯನ್ನು ಕೇಳುವಂತ ಸಮಯ. ಮುಂದಿನ ಗೀತೆ ಗೋದಾವರಿ ತಂಡಕ್ಕೆ, ಕೇಳಿಸ್ಕೊಳ್ಳಿ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ.
ಅದೇ ಪ್ರಶ್ನೆಗಳು. ಈ ಗೀತೆಯ ರಚನೆಕಾರರು ಯಾರು, ಯಾವ ಸಿನಿಮಾದ ಗೀತೆ? ಪ್ರತಿ ವರ್ಷ ಯುಗಾದಿ ಹಬ್ಬದಲ್ಲಿ ಈ ಗೀತೆ ಕೇಳೇ ಕೇಳ್ತಿರಲ್ವಾ? ಬಂದೇ ಬರುತ್ತೆ ಸಿನಿಮಾದಲ್ಲಿ, ರೇಡಿಯೋದಲ್ಲಿ. ಹೇಳ್ಬೋದು, ಪ್ರಯತ್ನ ಮಾಡ್ಬೋದು.
ಗೊತ್ತಿಲ್ಲ.
ಚಿತ್ರದ ಗೀತೆ.
ಇಲ್ಲಿ ನಿಮಗೆ ಇಲ್ಲ.
ಆಡಿಯನ್ಸ್
ಹ್ಮ್
ಸಿನಿಮಾ ಹೆಸರು ಕುಲವಧು, ರಚನಾಕಾರರು ದ ರಾ ಬೇಂದ್ರೆಯವರು.
ಸರಿಯಾದಂತಹ ಉತ್ತರ ಕುಲವಧು ಚಿತ್ರದ ಗೀತೆ, ದರಾ ಬೇಂದ್ರೆಯವರ ರಚನೆ. ಮುಂದಿನ ಗೀತೆಯನ್ನು ಕೇಳುವಂತ ಸಮಯ. ಬಹುಶಃ ಇದನ್ನಾದ್ರೂ ಹೇಳ್ತೀರಾ ಅನ್ಕೋತೀನಿ, ನೋಡೋಣ.
ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೊಳ್ ಪುಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
ಚಾಂದಿನಿ ಚಾಂದಿನಿ.
ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ.
ಕೇಳಿಸ್ಕೊಂಬಿಡಿ ಪೂರ್ತಿ.
ಕೈ ಹಿಡ್ದೊಳ್ ಪುಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
A movie A movie song ಬರೆದವರು ಉಪೇಂದ್ರನೇನಾ?
ಬರ್ದವ್ರು ಬರ್ದವ್ರು
ಈ ಸಿನಿಮಾ ಹೆಸರು ಹೇಳ್ತೀರಾ ಅಂತ ಗೊತ್ತಿತ್ತು, ನಿಮ್ ಕಾಲದ ಮೂವಿ. ಕವಿ ಹೆಸರು ಹೇಳ್ತಾ ಇಲ್ಲ ನೋಡಿ ಹಳಬರು ಅಂತೇಳಿ. ಮೇಡಮ್ ಒಂದು ಕ್ಲೂನು ಕೂಡ ಕೊಟ್ಟಿದ್ದಾರೆ.
ಪಾಸ.
ಸಮಯ ಆಗಿದೆ. ಹತ್ತು ಅಂಕ ಸರ್ ಅವರಿಗೆ.
ಪುಟ್ನಂಜ. ಪುಟ್ನಂಜ.
ಚಿತ್ರ ಸರಿ ಹೇಳಿದ್ದಾರೆ.
ಪುಟ್ನಂಜ ಯಾರು? ಯಾರಾದ್ರು?
ಈ ಕಡೆ
A film, G P Rajaratnam.
ಸರಿಯಾದಂತಹ ಉತ್ತರ ಎ ಸಿನಿಮಾ. ಇವರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ ಸರ್. ಹತ್ತು ಅಂಕ ಸರ್ಗೆ ಹತ್ತು ಅಂಕ ಹಾಕ್ಬಿಡಿ. ಆತ್ಮೀಯ ಕೇಳುಗರೆ, ರಸಪ್ರಶ್ನೆ ಕಾರ್ಯಕ್ರಮದ ಮುಂದುವರಿದ ಭಾಗವು ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಖಿನ ಸೋಮವಾರದಂದು ರಾತ್ರಿ ಎಂಟು ಗಂಟೆಗೆ ಬಿತ್ತರವಾಗಲಿದೆ.